ಯಾವುದು ಗುರುಗುರು ಅಂತಿತ್ತು.
ಗುಳ್ಗುಳು. ಆಮೇಲೆ?
ಅವ್ರೇನೋ ಮೀನು ಅಂತ್ಕೊಬಿಟ್ಟಿದ್ದಾಳೆ. ನೋಡ್ರಿ, ನಾನು
ನೀನಾ? ನೀನ್ ಹೆಂಗ್ ಮಾಷನ್ ಹೊಟ್ಟೆಲ್ ಒಳಗೋದೆ?
ಡಾಕ್ಟರ್ ಹೇಳಿದ್ರು ಅದು ಮೀನಲ್ಲ, ಅದು ಒಂದು ಸಣ್ಣ ಮಗು ಅಂತ. ಯಾರು ನೆದ್ದಾಡ್ತಿದ್ದಾರೆ ಅಂತ ಅನ್ಕೊಬಿಟ್ಟಿದ್ದಾಳೆ ಇವಳು.
ಹಾ.
ಅವಳು ಮೀನು ಅನ್ಕೊಬಿಟ್ಟಿದ್ದಾಳೆ.
ಆಮೇಲೆ ಅದ್ರ ಒಳಗೆ ಒಂದ್ ಡಾಕ್ಟರ್ ಹತ್ರ ಹೋದಾಗ ಸಣ್ಣ ಮಗು.
ಮಗು.
ಆಮೇಲೆ ಏನಾಗುತ್ತೆ?
ನೀನು ನಾನು ಹೊಟ್ಟೆಯಿಂದ ಬಂದಿರ್ತೀನಿ.
ಆಮೇಲೆ
ನನಗೆ ಅವಾಗ ಮಾತಾಡಕ್ಕೆ ಕೇಳ್ತೀನಿ, ಅಮ್ಮ ಅಮ್ಮ ಅಂತ, ಅಮ್ಮೇ ಅಮ್ಮೇ ಅಂತೆ.
ಹ್ಮ್. ಹಾ.
ಅವಾಗ ದೊಡ್ಡವಳಾಗಿದ್ದ ಮಷ ಅನ್ನುತ್ತೆ. ಗೊತ್ತಾ ಕತೆ ನಿಮಗೆ?
ಸ್ಕೂಲಿಗೆ ಹೋಗಿದ್ದ ಕತೆ ಹೇಳು.
ಸ್ಕೂಲಿಗೆ ಹೋಗಿದ್ದ ಕತೆನಾ?
ಹಾಂ.
ಸರಿ, ನಾನು ಸ್ಕೂಲಿಗೆ ಹೋಗ್ತೀನಿ ಅಂತ ನೆನ್ನೆ ಅಳ್ತಾ ಇದ್ದೆ.
ಹ್ಮ್.
ಹಾಂ.
ನೀನು ಹೇಳ್ಬಿಡ ಹ್ಞೂ ಅಂತ ಅವ್ರು ಹೇಳ್ತಾರೆ.
ಹ್ಞೂ. ಓಕೆ, ಸಾರಿ.
ನೀನೇನು ಸಣ್ಣ ಮಗುನಾ?
ಇಲ್ಲ ಇಲ್ಲ, ಸಾರಿ.
ನೀನೇನು ಅವರಿಬ್ಬರು ಥರ ಅದು.
Okay, ಸಾರಿ.
ಆಮೇಲೆ ಅಂಗನವಾಡಿಗೆ ಸೇರಿಕೊಂಡೆ.
ಹ್ಮ್.
Vani kids.
ವಾಣಿ ಕಿಡ್ಸಿಗೆ ಮೊದಲು ಸೇರಿಕೊಂಡೆ. ಅಲ್ಲೂ ಚೆನ್ನಾಗಿ ಪಾಠ ಮಾಡಲ್ಲ ಅಂತ ಅಲ್ಲೂ ಅತ್ತೆ
ಒಂದಿನ ಹೋದ್ಲು, ಎರಡು ದಿನ ಹೋದ್ಲು, ಮೂರನೇ ದಿನ
ಹತ್ಬಿಟ್ಟೆ.
ಹೆಂಗೆ ಹೆಂಗೆ ಅಳ್ತಿದ್ದೆ?
ಮೋಸ ಬೇಕು.
ಹೆಂಗ್ ಅಳ್ತಿದ್ದೆ ತೋರ್ಸು.
ಆಮೇಲೆ ಅಂಗನವಾಡಿಗೆ ಹೋಗ್ತೀನಿ ಅಂತ ಹೇಳಿದ್ಲು. ಆಮೇಲೆ ಅಂಗನವಾಡಿಗೆ ಬಿಟ್ವಿ. ಅಂಗನವಾಡಿಗೆ ಹೋದ್ಮೇಲೆ
ನೀನ್ ಹೇಳು ಕತೆ, ಮಾಷ ಹೇಳ್ತಿದ್ದಳಲ್ಲ.
ಆಮೇಲೆ ನೀವು ನಾನೇನೋ ಅವ್ರಿಗೆ ಗಿಫ್ಟ್ ಕೊಟ್ಟೆ.
ಅಂಗನವಾಡಿಗೆ ಕರ್ಕೊಂಡೋದರು.
ಮಲಗಿದ್ರು ನಿನ್ನ ತಮ್ಮ. ಅಯ್ಯೋ, ಇಬ್ರು ಮಲ್ಕೊಂಡಿದ್ರು. ಇಬ್ರಿಗೂ ಗುತ್ತೀರಿ ಮಲ್ಗೋತೀರಿ. ಕತೆ ಕೇಳುವ ಎತ್ತಲೇ ಹೋಗಿ ನೆತ್ತರೋಗಿ ಹಿಂಗೆ ಹಿಂಗೆ ಮಾಡ್ಬಿಡು ಬೆನ್ನಿಗೂ.
ಸಾನ್ವಿ, ಸಾನ್ವಿ, ಯಾರೇ ಅದು ಹೊಡಿತಾ ಇರೋದು?
ನಾನು ಎತ್ತ ಚುಚ್ಚಿದ್ದೀನಿ, ಯಾಕೆ ಇದ್ದು ಮಲಗಿದೆ?
ಹ್ಮ್.
ನೀವಿಬ್ರು ಮಲಗಿದ್ರಿ. ಅಯ್ಯೋ, ಬಿಡು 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 ಬಿಡಿ ನಾನು. ನಾನು ಹೆಂಗ್ ಹೋಗ್ಲಿ?
ಕಚ್ಚಗುಳಿ ಕೊಡು, ಕಚ್ಚಗುಳಿ ಕೊಡು. ಬಿಡ್ರಿ, ನಮ್ಮ ಮಾವಂಗೆ ಹೇಳ್ತೀನಿ, ಇಲ್ಲಾಂದರೆ ಏನು ನಮ್ಮ ಮಾವಂಗೆ ಹೇಳ್ತೀನಿ ಏನು.
ಅಯ್ಯೋ, ಮಾವಂಗೆ ಹೇಳ್ತೀನಿ.
ಏ ಬಿಡೆ ಬಿಡೆ, ಮಾಮಂಗೆ ಹೇಳ್ತಾನಂತೆ, ಬಿಡೆ ಬಿಡೆ, ಏ ಬಿಡೆ ಬಿಡೆ, ಮಾಮಂಗೆ ಹೇಳ್ತಾನೆ.
ನಾನು ಕತೆ.